ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಈ ಒಂದು ವಿಜಯೋತ್ಸವದಲ್ಲಿ ಸೇರಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಮಹಂತೇಶಣ್ಣ ದೊಡ್ಡಗೌಡ್ರವ್ರೆ, ಲಕ್ಷ್ಮಿ ಅಕ್ಕ ಇನಾಮದಾರ್ ಅವರೇ, ಅದರ ಜೊತೆಗೆ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಸಮಸ್ತ ಹಿರಿಯರೇ, ತಾಯಂದಿರೇ, ಸ್ನೇಹಿತ ಮಿತ್ರರೇ, ಈ ಒಂದು ವಿಜಯೋತ್ಸವ ಅಭೂತಪೂರ್ವವಾದಂತ ವಿಜಯೋತ್ಸವ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ದೇಶದೊಳಗ ಏನ್ ಬೇಕಾದ್ರೂ ಆಗ್ಲಿ, ಆದ್ರೆ ಗಂಡು ಮೆಟ್ಟಿನ ನಾಡು ಚೆನ್ನಮ್ಮನ ನಾಡಿನ ಇತಿಹಾಸವನ್ನ ಪ್ರತಿ ಲೋಕಸಭೆಯಲ್ಲಿ ಪ್ರತಿ ಲೋಕಸಭಾ ಚುನಾವಣೆಯಲ್ಲಿ ಈ ಗಂಡು ಮೆಟ್ಟಿನ ನಾಡು ಇತಿಹಾಸದ ದಾಖಲೆಯನ್ನ ಮಾಡಿದ್ದನ್ನು ಇವತ್ತು ಕೂಡ ನಾವು ಗಮನಿಸಬಹುದು. ವಿಶೇಷವಾಗಿ ಉತ್ತರ ಕನ್ನಡ ಲೋಕಸಭಾ, ಹಿಂದಿನ ಕೆನರಾ ಲೋಕಸಭಾ ಇರ್ಬೋದು, ಆವತ್ತು ಕೂಡ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ದೇಶಕ್ಕೇನೆ ಎರಡನೆಯ ಅತಿ ಹೆಚ್ಚಿನ ಮತಗಳನ್ನ ಕೊಟ್ಟ ನಮ್ಮ ಸಂಸದರನ್ನ ಆರಿಸಿ ಕಳಿಸಿದಂತ ಕೀರ್ತಿ ಈ ಕಿತ್ತೂರು ನಾಡಿಗೆ ಸಲ್ತದ. ಅದರ ಜೊತೆಯಾಗಿ ಬಂಧುಗಳೇ, ಇವತ್ತ ನಮ್ಮ ನಾಯಕರು ಬಹಳ ವಿಶ್ವಾಸದ ಮಾತನ್ನ ನಮ್ಮ ಅಭ್ಯರ್ಥಿಗೆ ಕೊಟ್ಟಿದ್ರು. ನಾವು ಕಿತ್ತೂರು ಕ್ಷೇತ್ರದಿಂದ ಈ ಸಾರಿ ನಮ್ಮ ಕ್ಷೇತ್ರದೊಳಗ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳಿದ್ದಾರೆ, ನಾನು ಬಹಳ ಅಂದ್ರೆ ಒಂದ ಇಪ್ಪತ್ ಇಪ್ಪತ್ತೈದು ಸಾವಿರ ಮತಗಳಲ್ಲಿ ಲೀಡನ್ನ ನಿಮಗ್ ಕೊಡ್ತೀನಿ ಅನ್ನುವಂತ ಮಾತನ್ನ ನಮ್ಮ ನಾಯಕರು ಹೇಳಿದ್ರು. ಬಂಧುಗಳೇ, ಇವತ್ತ ನಮ್ಮ ಈ ಒಂದು ಚುನಾವಣಾ ಪ್ರಚಾರದೊಳಗ ಎಲ್ಲರೂ ಜೊತೆಗೂಡಿ ಇವತ್ತ ಮಹಾಂತೇಶಣ್ಣ ದೊಡ್ಡಗೌಡರು ಇರ್ಬೋದು, ಲಕ್ಷ್ಮೀ ಅಕ್ಕ ಇನಾಮದಾರ್ ಅವ್ರು ಇರ್ಬೋದು, ಹಿಂದಿನ ಶಾಸಕರಾದಂತ ಸುರೇಶಣ್ಣ ಮಾರೇಯವ್ರವ್ರು ಇರ್ಬೋದು, ಎಲ್ಲರೂ ಒಗ್ಗೂಟಿ ಒಗ್ಗೂಡಿ ಇವತ್ತ ಕಿತ್ತೂರು ಕ್ಷೇತ್ರದಿಂದ ನಲವತ್ತು ಸಾವಿರಕ್ಕಿಂತ ಅತಿ ಹೆಚ್ಚಿನ ಮತಗಳನ್ನ ಕಿತ್ತೂರು ಕ್ಷೇತ್ರದ ಜನ ಕೊಟ್ಟಿದೆ ಅಂದ್ರೆ ಬಹಳ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಅದರ ಜೊತೆಗೆ ಇವತ್ತು ಕರ್ನಾಟಕದಲ್ಲಿ ಹದಿನೇಳು ಜನ ಸಂಸದರನ್ನ ಕರ್ನಾಟಕ ಆಯ್ಕೆ ಮಾಡಿಕೊಟ್ಟಿದೆ. ಅದರ ಜೊತೆಗೆ ನಮ್ಮ ಮೈತ್ರಿ ಪಕ್ಷವಾದಂತ ಜೆ ಡಿ ಎಸ್ ನವರು ಕೂಡ ಎರಡು ಅಭ್ಯರ್ಥಿಗಳನ್ನ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಒಂಬತ್ತು ಸಂಸ ಹತ್ತೊಂಬತ್ತು ಸಂಸದರು ಇವತ್ತು ನಮ್ಮ ಕರ್ನಾಟಕದಿಂದ ಬಂದಿದ್ದಾರೆ. ವಿಶೇಷವಾಗಿ ಹತ್ತೊಂಬತ್ತು ಸಂಸದರಲ್ಲಿ ಇವತ್ತು ಅತಿ ಹೆಚ್ಚಿನ ಮತಗಳ ಮೂರು ಲಕ್ಷ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಮತಗಳ ಲೀಡನ್ನ ನಮ್ಮ ಸಂಸದರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ತಗೊಂಡಾರಂದ್ರೆ ಅದಕ್ಕೆ ವಿಶೇಷವಾಗಿ ಗಂಡು ಮೆಟ್ಟಿನ ನಾಡಿನ ಜನರ ಪರಿಶ್ರಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬರುವಂತಹ ದಿನದೊಳಗ ಇವತ್ತೇ ನಾವು ಚಾಲೆಂಜ್ ಮಾಡ್ತಾ ಇದ್ದೀವಿ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದೊಳಗ ಎಂಟಕ್ಕೆ ಎಂಟು ವಿಧಾನಸಭಾ ಕ್ಷೇತ್ರವನ್ನ ಇವತ್ತು ಭಾರತೀಯ ಜನತಾ ಪಕ್ಷ ತಮ್ಮ ಮಡಿ ಮಡಿಲಿಗೆ ಏರಿಸ್ಕೊಳ್ತದೆ ಅನ್ನುವಂತಲ್ಲಿ ಯಾವುದು ಸಂಶಯ ಇಲ್ಲ ಅನ್ನುವಂತ ಮಾತನ್ನ ಇವತ್ತು ನಾನು ಕಾರ್ಯಕರ್ತರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ಬರುವಂತ ದಿನದೊಳಗ ಕಿತ್ತೂರಿನ ಕಾರ್ಯಕರ್ತರು ಯಾವುದೇ ರೀತಿಯ ಸಂಕೋಚ ಇಲ್ಲದೆ, ಯಾಕಂತಂದ್ರೆ ಹಿಂದಿನ ನಮ್ಮ ನಾಯಕರು ನಮ್ಮ ಕ್ಷೇತ್ರಕ್ಕೆ ತಂದಂತ ಕೆಲಸ ಕಾರ್ಯಗಳ ಒಂದು ಅಭಿವೃದ್ಧಿ ಮೇರೆಗೆ, ಜನರ ಜೊತೆ ಇರುವಂತ ಒಡನಾಟದ ಮೇರೆಗೆ ಇವತ್ತು ನಾವು ಕಿತ್ತೂರು ಕ್ಷೇತ್ರದಿಂದ ಅತಿ ಹೆಚ್ಚಿನ ಮತಗಳನ್ನು ನಾವು ಕೊಟ್ಟಿದ್ದೀವಿ. ದಯವಿಟ್ಟು ಈ ಪ್ರೀತಿ ವಿಶ್ವಾಸವನ್ನ ನಾವು ಕಾರ್ಯಕರ್ತರಲ್ಲಿ, ಹಿರಿಯರಲ್ಲಿ, ತಾಯಂದಿರಲ್ಲಿ ನಾವು ಸದಾ ಇಡುತ್ತಾ ಬರುವಂತ ದಿನದೊಳಗ ಭಾರತೀಯ ಜನತಾ ಪಕ್ಷವನ್ನ ಕಿತ್ತೂರು ಕ್ಷೇತ್ರದಲ್ಲಿ ಇನ್ನಷ್ಟು ಗಟ್ಟಿಗೊಳಿಸೋಣ. ಅದರ ಜೊತೆಗೆ ನಾವು ಏನು ಮಾತಿಗೆ ಕೊಟ್ಟ ರೀತಿಯೊಳಗೆ ನಾವೆಲ್ಲ ತಪ್ಪದೆ ನಡೆದಿದ್ದೀವಿ. ಇವತ್ತು ಉದಾಹರಣೆ ಅಂದ್ರ ಇದೇ ಕೇಂದ್ರ, ಇದೇ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಒಂದು ಚುನಾವಣೆ. ಯಾಕಂದ್ರೆ ನಾವು ಇಪ್ಪತ್ತೈದು ಸಾವಿರ ಮತಗಳನ್ನ ಕೊಡ್ತೇವೆ ಅಂತ ಹೇಳಿದ್ವಿ. ಅದರ ಪ್ರತಿಫಲವಾಗಿ ಇವತ್ತು ನಮ್ಮ ಕಾರ್ಯಕರ್ತರ ಶ್ರಮದಿಂದ, ನಾಯಕರ ಶ್ರಮದಿಂದ ಇವತ್ತು ನಾವು ನಲವತ್ತು ಸಾವಿರಕ್ಕಿಂತ ಹೆಚ್ಚಿನ ಮತಗಳನ್ನ ಕೊಟ್ಟಿದ್ದು ಬಹಳ ವಿಶೇಷತೆ. ಅದಕ್ಕೆ ದಯವಿಟ್ಟು ಬಂಧುಗಳು, ಬರುವಂತ ದಿನದೊಳಗ ಯಾರು ಗತಿಗೆಡದೆ ಇವತ್ತ ಏನು ರಾಜ್ಯದೊಳಗ ಕಾಂಗ್ರೆಸ್ನ ಸರ್ಕಾರ ದುರಾಡಳಿತವನ್ನ ಮಾಡ್ತಾ ಇದೆ, ದಬ್ಬಾಳಿಕೆಯನ್ನ ಮಾಡ್ತಾ ಇದೆ, ಅದಕ್ಕೆ ಯಾರು ನಾವು ಅಂಜದೆ ಅಳಕದೆ ಗಟ್ಟಿಯಾಗಿ ನಿಂತು ಇವತ್ತ ಏನ ಒಂದು ತಾಲಿಬಾನ ಅನ್ನೋ ರೀತಿಯೊಳಗ ಕರ್ನಾಟಕದೊಳಗ ಸಿದ್ದರಾಮಯ್ಯನವರ ಸರ್ಕಾರ ನಡೆದಿದೆಯಲ್ಲ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ನಡೆದಿದೆಯಲ್ಲ, ಇದಕ್ಕೆ ತಕ್ಕ ಉತ್ತರವನ್ನ ಇವತ್ತ ಆ ದೇವರ ಇವತ್ತು ಕರ್ನಾಟಕ ಕೊಟ್ಟಿದ್ದಾನೆ. ಇವತ್ತು ಹತ್ತೊಂಬತ್ತು ಸಂಸದರನ್ನ ನಾವು ಹೊಂದಿದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಕ್ಷೇತ್ರದೊಳಗೆ ನಮ್ಮ ಬಿಜೆಪಿ ಅಭ್ಯರ್ಥಿ ಇಲ್ಲ ಅನ್ನುವಂತ ಕೊರಗನ್ನ ತಾವ್ ಯಾರು ಇಟ್ಕೊಳ್ಳಿಕ್ ಹೋಗ್ಬೇಡಿ. ಯಾಕಂತಂದ್ರ ಮೊನ್ನಿನ ಚುನಾವಣೆ ಸಂದರ್ಭದೊಳಗ ನಮ್ಮ ಸಂಸದರಿಗೆ ಒಂದು ಮಾತನ್ನ ನಾವು ಹೇಳಿದ್ದೀವಿ, ನೀವು ನೂರಕ್ ನೂರು ಆರಿಸಿ ಬರುವುದು ಶತಸಿದ್ಧ, ಆದ್ರೆ ಒಂದು ವರ್ಷದೊಳಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬಹಳ ಒಂದ ಮಾನಸಿಕತೆಯಿಂದ ಕುಗ್ಗಿದಾರ. ದಯವಿಟ್ಟು ನೀವು ನಾಳೆ ಆಯ್ಕೆ ಆದ ನಂತರ ಬರುವಂತ ದಿನದೊಳಗ ಮೂರ್ ತಿಂಗಳಿಗೆ ಒಮ್ಮೆ ಆದ್ರೂ ಬಂದು ನೀವು ಎಲ್ಲ ಅಧಿಕಾರಿ ವರ್ಗದವರ ಒಂದು ಮೀಟಿಂಗ್ ಅನ್ನ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಧೈರ್ಯ ತುಂಬುವ ಕೆಲಸವನ್ನ ಮಾಡ್ಬೇಕಂತ ಹೇಳಿದೀವಿ. ಅದಕ್ಕ ಅವ್ರು ಹೇಳ್ಬಿಟ್ಟಿದಾರ, ಎರಡು ಮೂರ್ ತಿಂಗಳನ್ನ ನಾನು ಟೈಮ್ ಸಿಕ್ಕಾಗ ನಾನು ತಿಂಗಳಿಗೊಮ್ಮೆ ಆದ್ರೂ ಕೂಡ ಬಂದು ಹೋಗ್ತೀನಿ ಕಿತ್ತೂರು, ಅದು ನೀವು ನಿಮ್ಮ ನಾಯಕರಿಲ್ಲ ಅನ್ನುವಂತ ಕೊರತೆ ಬೇಡ, ನಾನು ಸದಾ ಇರ್ತೀನಿ ಅನ್ನುವಂತ ಮಾತನ್ನ ಹೇಳಿದಾರೆ. ಆ ಮಾತಿಗೆ ತಕ್ಕಂತೆ ನಡೆಯುವಂತ ಒಬ್ಬ ಒಳ್ಳೆಯ ನಾಯಕರು ಸಂಸದರು ನಮಗೆ ಸಿಕ್ಕಿದ್ದಾರೆ. ಯಾಕಂದ್ರ ಆರು ಬಾರಿ ಅವರು ಇವತ್ತ ಶಾಸಕರಾಗಿ, ಒಮ್ಮೆ ಎಜುಕೇಶನ್ ಮಿನಿಸ್ಟರ್ ಆಗಿ, ಆಮ್ಯಾಗ ವಿಧಾನಸಭೆಯ ಅಧ್ಯಕ್ಷರಾಗಿ ಬಹಳ ಒಳ್ಳೆಯ ಆಡಳಿತವನ್ನು ಮಾಡಿದಂತ ಒಬ್ಬರು ನಾಯಕರು ಸಿಕ್ಕಿದ್ದಾರೆ. ಅಂತವರ ಒಂದು ಸೇವೆ ನಮ್ಮ ಕಿತ್ತೂರು ಕ್ಷೇತ್ರಕ್ಕೆ ಬೇಕಾಗಿದೆ. ಇವತ್ತು ಬಂಧುಗಳೇ, ನಾವೇನೋ ತಿಳ್ಕೊಂಡ್ ಬಿಟ್ಟಿದೀವಿ. ಆರ್ ಸಾರಿ ನಾವು ಅನಂತ್ ಕುಮಾರ್ ಅವ್ರನ್ನ ಆರಿಸಿ ಕಳಿಸಿದೀವಿ. ಆದ್ರ ಇವತ್ತು ಕಾಗೇರಿ ಅವರಿಗೆ ಟಿಕೆಟ್ ಕೊಟ್ಟ ಮ್ಯಾಗ ಬಹಳ ಜನ ಏನೋ ತಪ್ಪು ಕಲ್ಪನೆಗಳನ್ನ ತಿಳ್ಕೊಂಡಿದೀವಿ. ಕಾಗೇರಿ ಅವರು ಬಹಳ ಸಮಾಧಾನ ಯಾವ ರೀತಿ ಆಗ್ತತೆ ಅನ್ನೋ ಗೊತ್ತಿಲ್ಲ. ಕಾಂಗ್ರೆಸ್ನ ಒಂದು ಕ್ಯಾಂಡಿಡೇಟ್ ಇವತ್ತ ನಿಂಬಾಳ್ಕರ್ ಅನ್ನುವಂಥವ್ರು ಅವರ ರೊಕ್ಕದವನ್ನ ಹಣದ ಹೊಳೆಯನ್ನ ಹರಿಸಿ ಇಲ್ಲಿನ ಮತಗಳನ್ನ ಖರೀದಿ ಮಾಡಿ ನಮಗೆ ಏನೋ ತೊಂದರೆಯನ್ನ ಕೊಡ್ತಾರೆ ಅನ್ನುವಂತ ವಿಚಾರ ಬಹಳ ಕಾರ್ಯಕರ್ತರಲ್ಲಿ ಇತ್ತು. ದಯವಿಟ್ಟು ಬಂಧುಗಳು, ಇವತ್ತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಲ್ಲ ಕಡೆ ಗಟ್ಟಿಯಾಗಿ ನಿಂತು ಇವತ್ತ ಅತಿ ಹೆಚ್ಚಿನ ಮತಗಳಿಂದ ಆರಿಸಿಕೊಟ್ಟದ್ದಕ್ಕಾಗಿ ಇವತ್ತು ಇಲ್ಲಿ ಸೇರ್ತಕ್ಕಂತ ಎಲ್ಲ ಕಿತ್ತೂರು ಭಾಗದ ಸಮಸ್ತ ಹಿರಿಯರಿಗೆ, ಕಾರ್ಯಕರ್ತರಿಗೆ, ನಾಯಕರಿಗೆ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮನ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.